ಕ್ರುದ್ಧರಾಗಿ ಅಂದ್ರೆ ಅವರು ಇಡೀ ಸೈನ್ಯ ಮುನ್ ಮುಂದ್ ಬರ್ತಾ ಇರತ್ತಲ್ಲ, ಚಕ್ರವ್ಯೂಹ ಇಡೀ ಚಕ್ರವ್ಯೂಹವೇ ಮುಂದೆ ಬರ್ತಾ ಇರತ್ತೆ. ದ್ರೋಣರು ದಾಳಿ ಮಾಡ್ತಲೇ ಇರ್ತಾರೆ. ಇವರಿಗೆ ತಡೆಯೋದಕ್ಕಾಗೋದಿಲ್ಲ. ತಡಿಬೇಕು ಅಂದ್ರೆ ಅದ್ರೊಳಗೆ ನುಗ್ಗಬೇಕು. ಅಲ್ಲಿ ನುಗ್ಗಿ ಅದನ್ನ ಭೇದಿಸಿ ಅವ್ರವ್ರ ಅವನ ಜೊತೆಗೆ ಬಂದೊಂದು ಇದ್ದ, ಇವನ ಜೊತೆಗೆ ಒಂದೊಂದು ಇದ್ದ ಮಾಡಬೇಕು. ಅದು ಏನೂ ಮಾಡೋದಕ್ಕಾಗೋದಿಲ್ಲ. ಇಡೀ ಸೈನ್ಯ ಮುಂದಾಗ್ತಾ ಇರತ್ತೆ ಅಂತ ಅರ್ಥ.
ಓಕೆ ಓಕೆ ಅಂದ್ರೆ ಕೌರವರ ಸೇನೆ ಮುಂದುವರಿತಾ ಇರುತ್ತೆ, ಇವ್ರು.
ಕೌರವ ಇಡೀ ಚಕ್ರವ್ಯೂಹ ಮುಂದುವರಿತಾ ಇರತ್ತೆ. ಇವ್ರಿಗೆ ಏನು ಇವ್ರ ಹತ್ರ ತಡೆಯೋದಕ್ಕಾಗೋದಿಲ್ಲ ಅದನ್ನ. ಅದನ್ನ ಅದರಲ್ಲೂ ದ್ರೋಣರು ಬಹಳ ಕ್ರೋಧದಲ್ಲಿರ್ತಾರೆ. ಯಾಕೆಂದ್ರೆ ದುರ್ಯೋಧನ ಸಿಟ್ಟು ತರಿಸಿದ್ನಲ್ಲ, ಅದನ್ನು ನೋಡಿ ಯುಧಿಷ್ಠಿರನಿಗೆ ಯೋ ಯೋಚನೆ ಆಗತ್ತೆ, ಹೇಗೆ ದ್ರೋಣರನ್ನ ತಡೆಯೋದು ಅಂತ ಯೋಚನೆ.
ಹ್ಮ್ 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 ಹ್ಮ್
ಅವನು ಅಭಿಮನ್ಯುವಿನ ಕರೀತಾನೆ.
ಹ್ಮ್
ಅಭಿಮನ್ಯುವಿನ ಅಭಿಮನ್ಯುವನ್ನು ಕರೆದು ಯುಧಿಷ್ಠಿರ ಮಾತಾಡ್ತಾನೆ.
ಓಕೆ ಓಕೆ ಹ್ಮ್
ನಿನಗೆ ಜವಾಬ್ದಾರಿ ಕೊಡ್ತಾ ಇದ್ದೀನಿ, ನೀನೇ ಮಾಡಬೇಕು, ಬಿಟ್ಟರೆ ಬೇರೆ ಯಾರಿಗೂ ಆಗೋದಿಲ್ಲ.
ಹ್ಮ್
ನೀನು ಎಂಥ ಕೆಲಸ ಮಾಡಬೇಕು ಅಂತ ಅಂದರೆ, ಹಿಂದಿರುಗಿ ಬಂದ ಅರ್ಜುನ ನಮ್ಮನ್ನು ಬೈಬಾರದು ಅಂತ ಕೆಲಸ ನೀ ಮಾಡಬೇಕು ಅಂತ.
ಓಹೋ
ಸೋತರಲ್ಲ ನೀವಿಷ್ಟೂ ಜನ ಇದ್ದು ಅಂತ ಅರ್ಜುನ ನಮ್ಮನ್ನು ಬೈಬಾರದು, ಆ ಕೆಲಸ ನೀನು ಮಾಡಬೇಕು ಅಂತ ಹೇಳ್ತಾನೆ.
ಹ್ಮ್ ಓಕೆ ಹ್ಮ್
ಚಕ್ರವ್ಯೂಹಸ್ಯ ನವಯಂ ವಿದ್ಮಭೇದಂ ಕಥಂಚನ. ಚಕ್ರವ್ಯೂಹವನ್ನು ನಮ್ಮಲ್ಲಿ ಯಾರಿಗೂ ಭೇದಿಸೋದಕ್ಕೆ ಗೊತ್ತೇ ಇಲ್ಲ.
ಹ್ಮ್
ನಾಲ್ಕೇ ಜನಕ್ಕೆ ಚಕ್ರವ್ಯೂಹ ಭೇದಿಸೋದಕ್ಕೆ ಗೊತ್ತಿರೋದು. ಒಂದು ನೀನು, ಇನ್ನೊಂದು ನಿನ್ನ ತಂದೆ, ಇನ್ನೊಂದು ನಿನ್ನ ಸೋದರ ಮಾವ ಕೃಷ್ಣ, ಇನ್ನೊಂದು ನಿನ್ನ ಸೋದರ ಮಾವನ ಮಗ ಪ್ರದ್ಯುಮ್ನ.
ಓಕೆ.
ಈ ಜಗತ್ತಿನಲ್ಲಿ ಈಗ ಇರುವ ಯೋಧರಲ್ಲಿ ಐದನೆಯ ಐದನೆಯವರು ಯಾರೂ ಇಲ್ಲ ಚಕ್ರವ್ಯೂಹವನ್ನು ಭೇದಿಸಬಲ್ಲವರು ಅಂತ.
ಹ್ಮ್
ಈ ನಾಲ್ಕು ಜನಕ್ಕೆ ಮಾತ್ರ ಗೊತ್ತಿದೆ.
ಓಕೆ ಓಕೆ ಸರ್, ಇವನಿಗೆ ಅಂದ್ರೆ ಇವನು ಅದು ಒಂದು ಕಥೆ ಇದೆಯಲ್ಲ ನಮಗೆ, ಇವನು ಗರ್ಭಸ್ಥ ಶಿಶುವಾಗಿದ್ದಾಗ ಅವನು ಹೇಳ್ತಾ ಇದ್ದ ಅದೇ ಅದ್ ಅದೇನಾ?
ಅದೇ ಸುಭದ್ರೆಯನ್ನ ಗರ್ಭಿಣಿಯಾದಾಗ ಕೃಷ್ಣ ರಥದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದ. ಆಗ ಅವನು ಕತೆ ಹೇಳ್ತಾ ಇದ್ದ. ಸುಭದ್ರೆ ಅಂದರೆ ಚಕ್ರವ್ಯೂಹದ ಬಗ್ಗೆ ಹೇಳ್ತಾ ಇದ್ದ ಸುಭದ್ರೆಗೆ. ಸುಭದ್ರೆ ನಿದ್ರೆ ಬಂದಿತ್ತು. ಆಮೇಲೆ ಹ್ಞೂ ಹ್ಞೂ ಅಂತ ಹೇಳ್ತಾ ಇತ್ತು. ನೋಡಿದಾಗ ಒಳಗಿರುವ ಮಗು ಕೇಳಿಸ್ಕೊಳ್ತಾ ಇತ್ತು.
ಹ್ಮ್
ಆಗ ಕೃಷ್ಣ ನಿಲ್ಲಿಸಿದ.
ಹ್ಮ್
ಅಲ್ಲಿವರೆಗೆ ಕೃಷ್ಣ ಹೇಳಿದ್ದು ಒಳಗೆ ಹೋಗೋದನ್ನ, ಅಲ್ಲಿಂದ ಹೊರಗೆ ಬರೋದನ್ನು ಹೇಳಿರಲಿಲ್ಲ ಅಂತ ಕಥೆ ಇದೆಯಲ್ಲ, ಅದು ಮೂಲ ಮಹಾಭಾರತದಲ್ಲಿ ಇಲ್ಲ ಇಲ್ಲ.
ಹ್ಮ್ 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 ಇಲ್ಲ. ಓಕೆ ಓಕೆ
ಚಕ್ರವ್ಯೂಹ ಭೇದ ಭೇದಿಸೋದನ್ನ ಅರ್ಜುನನೇ ಕಲಿಸಿರ್ತಾನೆ ಮಗನಿಗೆ.
ಅರ್ಜುನನೇ ಕಲಿಸಿರ್ತಾನೆ.
ಅರ್ಜುನನೇ ಕಲಿಸಿರ್ತಾನೆ.
ಅರ್ಜುನನಿಗೆ ಕೃಷ್ಣ ಕಲಿಸಿರ್ತಾನ?
ಇಲ್ಲ, ಅರ್ಜುನಿಗೆ ದ್ರೋಣರೇ ಕಲಿಸಿರ್ತಾರೆ ಅಂತ ಲೆಕ್ಕ.
ಹ್ಮ್ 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 ಓ, ದ್ರೋಣರು ಕಲಿಸಿರ್ತಾರೆ. ಓಕೆ. ಹ್ಮ್ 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 ಅಲ್ಲೂ ಕೂಡ ದ್ರೋಣರು ಬೇರೆ ಯಾರಿಗೂ ಕಲಿಸ್ದಂಗಿಲ್ಲ.
ಅಲ್ಲಿ ಕಲಿಸಿಲ್ಲ. ಮತ್ತೆ ಅರ್ಜುನಿಗೆ ದ್ರೋಣರೇ ಕಲಿಸಿರ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಇದೆಲ್ಲ ಹೇಗೆ ಅಂತ ಅಂದ್ರೆ, ಅಭಿಮನ್ಯು ಸಣ್ಣವನು ಅವನಿಗೆ ಕಲ್ಸಿರ್ತಾರೆ. ಅರ್ಜುನ ಅವರೆಲ್ಲ ಅವರ ಕ್ಷೇತ್ರದಲ್ಲಿ ತುಂಬ ಮುಂದೆ ಹೋಗಿರ್ತಾರಲ್ಲ, ಎಷ್ಟೋ ಅಂಶಗಳನ್ನು ಅವರು ಕಲಿ ತಮ್ಮಷ್ಟಕ್ಕೆ ತಾವು ಅದರ ಕೌಶಲವನ್ನು ಅಭಿವೃದ್ಧಿ ಮಾಡ್ಕೊಂಡಿರ್ತಾರೆ.
ಕಲಿತಾರೆ. Correct correct.
ಈಗ ನಮಗೆ ಅಕ್ಷರ ಕಲಿಸ್ಬೇಕಷ್ಟೇ ಆರಂಭದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಹಂಗೆ ಹಂಗೆ ಓದೋದಕ್ಕೆ ಹೆಂಗೆ ಕಲ್ತ್ಕೊಂಡ್ರಿ, ಹಿಂಗೆ ಮಾತಾಡೋಕೆ ಹೆಂಗೆ ಕಲ್ತ್ಕೊಂಡ್ರಿ ಅಂದರೆ ನಮ್ಮ ನಾ ನಾವೇ ದಿನದಿಂದ ದಿನಕ್ಕೆ ನಮ್ಮ ಸಾಮರ್ಥ್ಯ ಹೆಚ್ಚಿಸ್ಕೊಳ್ತಾ ಹೋಗ್ತೀವಿ.
ಕಲಿತಾ ಹೋಗ್ತೀವಿ. ಹೌದು ಹೌದು ಹೌದು.
ನಿನ್ನೆಗಿಂತ ಇವತ್ತು ಚೆನ್ನಾಗಿ ಮಾತಾಡ್ತೀವಿ ನಾವು. ಹಾಗೆ ಅದು ಅರ್ಜುನನು ಬೆಳೆಸ್ಕೊಂಡಿರ್ಬೋದು. ಯಾಕೆಂದರೆ ಚಕ್ರವ್ಯೂಹ ಭೇದಿಸೋದನ್ನು ಅರ್ಜುನನಿಗೆ ಮಾತ್ರ ದ್ರೋಣರು ಕಲಿಸಿದರು ಅಂತ ಎಲ್ಲೂ ಉಲ್ಲೇಖ ಬರೋದಿಲ್ಲ.
ಹ್ಞೂ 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 ಕರೆಕ್ಟ್.
ಹಾಗಾಗಿ ಅರ್ಜುನನು ಅದನ್ನು ಕಂಡಿಡ್ಕೊಂಡಿರ್ಬೋದು. ಅದು ಕಂಡಿಡ್ಕೊಳ್ಳೋದೇ ಇರುತ್ತೆ. ವ್ಯೂಹ ಭೇದನ ಅನ್ನೋದು ಕಂಡಿಡ್ಕೊಳ್ಳೋದ್ರಲ್ಲೂ ಇರುತ್ತೆ ಅಂತ, ಅರ್ಥ ಮಾಡ್ಕೊಳ್ಳೋದಿರುತ್ತೆ.
ಹ್ಞೂ ಅದು ಅರ್ಥ ಮಾಡ್ಕೊಳ್ಳೋದ್ರಲ್ಲಿರುತ್ತೆ.
ಎಲ್ಲಿಂದ ನುಗ್ಗೋಕೆ ಬರುತ್ತೆ ಅಂತ ಒಂದು, ಅದು ನುಗ್ಗಕ್ಕೆ ಬರದೇ ಇರೋ ಥರ ಪ್ಲ್ಯಾನಿಂಗ್ ಅಲ್ವಾ ಅದು.
ಹ್ಞೂ ಹ್ಞೂ ಕರೆಕ್ಟ್.
ಇಲ್ಲಿಂದ ನುಗ್ಗೋಕೆ ಬರುತ್ತೆ ಅಂತ ಕಲಿಸೋದಕ್ಕೂ ಬರುತ್ತೆ, ಆದರೆ ಒಬ್ಬ ಸಮರ್ಥನಾದವ ಹಾಗೆಯೇ ಅದನ್ನು ಕಲ್ತ್ಕೊಳ್ಳೋಕ್ಕೂ ಬರುತ್ತೆ.
ಹ್ಞೂ ಎಕ್ಸಾಕ್ಟ್ಲಿ. ಅಂದರೆ ಕೆಲವೊಬ್ರಿಗೆ ಅದು ಇಂಟ್ಯೂಷನ್ ಇರುತ್ತೆ. ಅಂದರೆ ಎಷ್ಟು ಅವ್ರು ಚೆನ್ನಾಗಿರ್ತಾರೆ ಅಂದರೆ ಅವ್ರಿಗೆ ಕಲ್ಸೋದು ಬೇಕಾಗಲ್ಲ, ಅವ್ರು ಕಲಿ ಅವ್ರು ಮಾಡ್ತಾ ಮಾಡ್ತಾನೆ ಕಲಿತಾ ಹೋಗ್ತಾರೆ.
ಹಾಂ, ಬೇಕಾಗಲ್ಲ. ಹೌದು ಹೌದು.
ಸರ್, ಪ್ರದ್ಯುಮ್ನಂದ ಬಗ್ಗೆ ನಂಗೆ ಗೊತ್ತಾಗಲಿಲ್ಲ ಸರ್.
ಪ್ರದ್ಯುಮ್ನ ಕೃಷ್ಣನ ಮಗ, ಅವನು ಮಹಾವೀರ, ಆ ಕಾಲದ ಮಹಾವೀರ ಅವನು.
ಹ್ಞೂ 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 ಓಕೆ ಓಕೆ.
ಕೃಷ್ಣನ ಮಕ್ಕಳೆಲ್ಲ ಭಾರೀ ವೀರರು.
ಹ್ಞೂ ಹ್ಞೂ
ಪ್ರದ್ಯುಮ್ನ, ಅನಿರುದ್ಧ, ಸಾಂಬ ಎಲ್ಲರೂ ವೀರರು. ಅದರಲ್ಲಿ ಪ್ರದ್ಯುಮ್ನ ಮಹಾಶೂರ.
ಹ್ಞೂ ಹ್ಞೂ ಬಟ್ ಅವನು ಈ ಯುದ್ಧದಲ್ಲಿಲ್ಲ.
ಈ ಯುದ್ಧದಲ್ಲಿ ಬಂದಿಲ್ಲ, ಅವ್ರು ಯಾರೂ ಬಂದಿಲ್ಲ,
ಹ್ಞೂ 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 ಓಕೆ ಓಕೆ.
ಯಾದವರು ಯಾರೂ ಬಂದೇ ಇಲ್ಲ.
ಹ್ಞೂ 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 ಎಸ್ ಸರ್.
ಅದೆಲ್ಲ ಭಾಗವತದ ಕಥೆ.
ಭಾಗವತದ ಕತೆ
ಭಾಗವತಕ್ಕೆ ಹೋದರೆ ಅದು ಇನ್ನೂ ಅದ್ಭುತವಾದ ಕಥೆ ಇದೆ. ಅದು ಹೆಚ್ಚು ಜನರಿಗೆ ಗೊತ್ತಿಲ್ಲ, ಅದು ಇನ್ನೂ ಅದ್ಭುತವಾಗಿದೆ ಅದು.
ಅದನ್ನೇ ಅವಾಗ ಹೇಳೋಣ.
ಅಲ್ಲಿ ಮಹಾಭಾರತ ಮುಗಿದ ಮೇಲೆ ರಾಮಾಯಣವೋ ಭಾಗವತೋ ಯಾವುದೋ ತಗೋಬೋದು.
ಓಕೆ, ಯಾವುದನ್ನು ತಗೋಣ ಸರ್. ಹ್ಞೂ ಹ್ಞೂ
ಯುಧಿಷ್ಠಿರ ಹೇಳ್ತಾನೆ, ನಿನ್ನಲ್ಲಿ ವರ ಬೇಡ್ತಾ ಇದ್ದೀವಿ, ವರ ಕೊಡಬೇಕು ನೀನು ಅಂತ.
ಹ್ಞೂ ಹ್ಞೂ ಹ್ಞೂ
ಅಭಿಮನ್ಯೋ ವರಂ ತಾತ ಯಾಚತಾಂ ದಾತುಮರ್ಹಸಿ ಪಿತೃಣಾಂ ಮಾತುಲಾನಾಂಚ ಸೈನ್ಯಾನಾಂಚೈವ ಸರ್ವಶಃ. ನಿನ್ನ ತಂದೆ ದೊಡ್ಡಪ್ಪ ಚಿಕ್ಕಪ್ಪಂದರಿಗೆ, ನಿನ್ನ ಸೋದರ ಮಾವಂದರಿಗೆ ಮತ್ತು ನಿನ್ನ ಇಡೀ ಸೈನ್ಯಕ್ಕೆ ನೀನು ವರ ಕೊಡಬೇಕು ಈಗ ಅಂತ.
ಹ್ಞೂ
ಮತ್ತದನ್ನೇ ಹೇಳ್ತಾನೆ, ಅರ್ಜುನ ಬಂದು ನಮ್ಮನ್ನ ನಿಂದಿಸದಂತೆ ದ್ರೋಣರ ಸೈನ್ಯವನ್ನು ಕ್ಷಿಪ್ರವಾಗಿ ನಾಶ ಮಾಡು ಅಂತ ಹೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ.